ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಬಾಳೆ ಎಲೆಯಲ್ಲಿ ಅಕ್ಕಿ ಹಿಟ್ಟು ಮತ್ತು ಬೆಲ್ಲ, ತೆಂಗಿನ ತುರಿ, ಏಲಕ್ಕೆಲ್ಲ ಸೇರಿಸಿ ಒಂದು ಸೂಪರಾಗಿರುವ ಅಪ್ಪಂ ಮಾಡಿದ್ದೇನೆ. ಇದನ್ನು ನೀವೆಲ್ಲ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ. ನಾವು ಎಲೆಯಲ್ಲಿ ಮಡಚಿಟ್ಟದ್ದು ಮತ್ತು ಅಪ್ಪಂ ಹೀಗೆಲ್ಲ ಹೇಳ್ತೀವಿ, ನಾವೇ ಹೆಸರಿಟ್ಟಿದ್ದು ಅದಕ್ಕೆ. ಹಾಗೆ ನೋಡಿ ಸೂಪರಾಗಿ ಬಂದಿದೆ. ಇದು ಬಾಳೆ ಎಲೆಯಲ್ಲಿ ಮಾಡ್ಬೋದು, ಅರಿಶಿನ ಎಲೆಯಲ್ಲಿ ಮಾಡ್ಬೋದು. ಅರಿಶಿನ ಎಲೆಯಲ್ಲಿ ಮಾಡಿದರೆ ಇನ್ನೂ ಸೂಪರಾಗಿರುತ್ತೆ. ಆ ಒಂದು ಎಲೆಯ ಸ್ಮೆಲ್ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ದಿನಗಳಿಂದ ಇದು ಮಾಡಲೇ ಇಲ್ಲ ನಾನು. ಹಾಗೆ ಹೀಗೆ ಕೂತಾಗ ಇವತ್ತು ಬಹಳ ಕೆಲಸ ಕಮ್ಮಿ ಇತ್ತು, ಹೀಗೆ ಮಾಡಿ ನೋಡುವ ಅಂತ ಸ್ಟಾರ್ಟ್ ಮಾಡಿದೆ. ಹೇಗೂ ಊರಿಂದ ತಂದ ಅಕ್ಕಿ ಪುಡಿ ಇತ್ತು, ಅಲ್ಲೇ ನಾವು ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ತಂದಿರುವ ಅಕ್ಕಿ. ಇಲ್ಲಿ ಬೆಲ್ಲ ಇದು ಪ್ಯೂರ್ ನಾಟಿ ಬೆಲ್ಲ, ಬೆಲ್ಲ, ಏಲಕ್ಕಿ, ತೆಂಗಿನ ತುರಿ, ಆಮೇಲೆ ಬಾಳೆ ಎಲೆ ತಗೊಂಡಿದ್ದೇನೆ. ತೆಂಗಿನಕಾಯಿನ ತುರಿದಿಟ್ಟಿದ್ದೇನೆ, ಏಲಕ್ಕಿನ ಪುಡಿ ಮಾಡಿಟ್ಟಿದ್ದೀನಿ. ಬೆಲ್ಲವನ್ನು ಹಾಗೆ ಗುದ್ದಿ ಆಮೇಲೆ ಪುಡಿ ಮಾಡಿಟ್ಟೆ. ಹಾಗೆ ಒಂದು ಬಟ್ಟಲು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಇದು ಏನು ಹೇಳೋದು, ವೈಟ್ ಕುಚ್ಚಲಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಮಿಕ್ಸ್ ಪುಡಿ. ಇದು ರೆಡಿಮೇಡ್ ಪುಡಿ ಅಲ್ಲ, ಊರಿಂದ ಮಾಡಿಸಿ ತಂದ ಪುಡಿ. ಮೊದಲು ಬಾಳೆ ಎಲೆಯನ್ನು ಚೆನ್ನಾಗಿ ತೊಳಿಬೇಕು, ಎರಡು ಕಡೆಯೂ ತೊಳಿಬೇಕು. ಬಾಳೆ ಎಲೆಯಲ್ಲೆಲ್ಲ ಹಾಕಿರ್ತಾರೆ, ಆಮೇಲೆ ಬಾಳೆ ಎಲೆ ಮೇಲೆ ಏನೇನೋ ಹರಿದಾಡಿದೆ ಅಂತ ಅದು ಕೂಡ ನಮ್ಗೆ ಗೊತ್ತಿಲ್ಲಲ್ವ. ಹಾಗಾಗಿ ಎರಡು ಸೈಡ್ ಕೂಡ ಬಹಳ ಚೆನ್ನಾಗಿ ಬಾಳೆ ಎಲೆಯನ್ನು ತೊಳಿಬೇಕು. ನೋಡಿ, ಬಾಳೆ ಎಲೆಯಲ್ಲಿ ಮಾಡಿದರೂ ಕೂಡ ಸೂಪರಾಗಿರುತ್ತೆ ಈ ತಿಂಡಿ. ಬಾಳೆ ಎಲೆಯನ್ನು ತೊಳೆದ ನಂತರ ಇದನ್ನು ಬಿಸಿಗಿಟ್ಟು ಬಾಡಿಸಬೇಕು. ಸ್ಟವ್ ಮೇಲೆ ಈ ಥರ ಇಟ್ಟರೆ ಸಾಕು, ಅಥವಾ ಕುದಿಯುವ ನೀರ ಮೇಲೆ ಇಟ್ಟರೂ, ಕುದಿಯೋ ನೀರಿಗೆ ಮುಚ್ಚಳ ಹಾಕಿ ಇಟ್ಟರೂ ಅದು ನಡೆಯುತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು. ಒಟ್ಟಲ್ಲಿ ಬಾಡಿಸಬೇಕು ಬಾಳೆ ಎಲೆಯನ್ನು, ಇಲ್ಲಾಂದರೆ ನಾವು ಅಪ್ಪ ಮಾಡುವಾಗ ಇದು ಕಟ್ಟಾಗಿ ಹೋಗುವ ಸಾಧ್ಯತೆ ಇದೆ. ಬಾಡಿಸಿದರೆ ನಮಗೆ ತಲೆನೋವು ಇರೋದಿಲ್ಲ. ನಂತರ ಸಣ್ಣ ಸಣ್ಣ ಪೀಸಾಗಿ ಈ ಥರ ಮಾಡಿ ಇಡಬೇಕು. ಸಣ್ಣದಂದರೆ ನೋಡಿ ನಾನು ಇವಾಗ ಏನು ಮಾಡಿದ್ದೇನೆ ಅಂತಹ ಪೀಸನ್ನು ಮಾಡಿ ಇಡಬೇಕು. ನಾವು ಒಂದೊಂದು ಎಲೆಯಲ್ಲಿ ಮಡಚಿಡಬೇಕಲ್ವ. ಇವಾಗ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಇಲ್ಲಿ ಲೆಕ್ಕ ಹೇಗೆ ಅಂದರೆ, ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ 2 ಗ್ಲಾಸ್ ನೀರು, 2 ಗ್ಲಾಸಿಗೆ 4 ಗ್ಲಾಸು ಈ ಥರ. ಇಲ್ಲಿ ನಾನು ಅಕ್ಕಿ ಹಿಟ್ಟಿಗೆ ನೀರು ಕುದೀಲಿಕ್ಕೆ ಇಟ್ಟಿದ್ದೇನೆ. ಕುದಿಯುವಾಗ ಅದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಬೇಕು, ಇವಾಗಲೇ ಉಪ್ಪು ಹಾಕಬೇಕು. ಆಮೇಲೆ 1 ಸ್ಪೂನ್ ಎಣ್ಣೆ ಹಾಕಬೇಕು. ನೀವು ಯಾವ ಎಣ್ಣೆಯನ್ನು ಅಡುಗೆಗೆ ಬಳಸ್ತೀರೋ ಆ ಎಣ್ಣೆಯನ್ನು ಹಾಕಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ನಾವು ಕೊಬ್ಬರಿ ಎಣ್ಣೆಯವರಲ್ವ, ನಿಮ್ಗೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆಯನ್ನು ಉಪಯೋಗಿಸಿ. ಆಮೇಲೆ ಕುದಿಯೋ ತನಕ ಫುಲ್ ಫ್ಲೇಮಲ್ಲಿರಬೇಕು. ಕುದಿದ ನಂತರ ಇದನ್ನು ಸಿಮ್ಮಲ್ಲಿಡಬೇಕು, ಫುಲ್ಲು ಸಿಮ್ಮಲ್ಲಿಡಬೇಕು. ಇದು ಅಕ್ಕಿ ರುಬ್ಬಿನೂ ಮಾಡ್ಬೋದು. ಅಕ್ಕಿ ರುಬ್ಬಿದ್ರೂ ಆ ಹಿಟ್ಟನ್ನು ಬಿಸಿ ಮಾಡಬೇಕು, ಇಲ್ಲಾಂದರೆ ಗಟ್ಟಿ ಬರುತ್ತೆ. ಇವಾಗ ನೋಡಿ, ನೀವು ರಾಗಿ ಹಿಟ್ಟೆಲ್ಲ ಮಾಡ್ತೀವಲ್ವ, ಹಾಗೆ ಗಂಟಿಲ್ಲದೆ ಕಲಸಬೇಕು. ಗಂಟಿಲ್ಲದೆ ಕಲಸ್ಬೇಕಂದ್ರೆ ನಾವು ಸಿಮ್ಮಲ್ಲಿ ಇಡಲೇಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಮತ್ತೆ ಗಂಟು ಕಟ್ಟುತ್ತೆ, ಮತ್ತೆ ತುಂಬ ಕಷ್ಟ ಆಗುತ್ತೆ, ನಮಗೆ ತಿಂಡಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಈ ಥರ ಚೆನ್ನಾಗಿ ರಾಗಿ ಹಿಟ್ಟನ್ನು ಬೇಯಿಸಿದಾಗೆ ಈ ಥರ ಬಿಸಿ ಮಾಡಿ, ಬೇಯಿಸೋದಲ್ಲ ಇದು ಬಿಸಿ ಮಾಡೋದಷ್ಟೇ. ಬಿಸಿ ಮಾಡಿ ಗಟ್ಟಿ ಅದಕ್ಕೆ ತನ್ನಿ. ಆಮೇಲೆ ಬಿಸಿ ಆರಿದ ನಂತರ ಸ್ವಲ್ಪ ಚಪಾತಿಗೆ ನಾದಿದಾಗೆ ಸ್ವಲ್ಪ ನಾದಿಡಿ. ಈಗ ನೋಡಿ, ನಾವು ಪುಡಿ ಮಾಡಿಟ್ಟ ಬೆಲ್ಲ, ಆಮೇಲೆ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ನಾನು ಸಿಪ್ಪೆ ಸಮೇತ ಹಾಕ್ತೀನಿ. ಸಿಪ್ಪೆಗೇ ಜಾಸ್ತಿ ಪರಿಮಳ ಇರೋದು ಅಥವಾ ಸ್ಮೆಲ್ ಇರೋದು. ಕೆಲವರು ಸಿಪ್ಪೆ ಬಿಸಾಕಿ ಒಳಗಿನ ಬೀಜ ಮಾತ್ರ ಹಾಕ್ತಾರೆ, ಅಲ್ಲ, ಸಿಪ್ಪೆನೂ ಕೂಡ ಹಾಕಿ. ಈಗ ನೋಡಿ, ತೆಂಗಿನ ತುರಿ, ಬೆಲ್ಲ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಬೆಲ್ಲವನ್ನು ಬಿಸಿ ಮಾಡಿ ಈ ತೆಂಗಿನ ತುರಿನ ಕೂಡ ಬಿಸಿ ಮಾಡಿ ಹಾಗೆ ಮಾಡ್ಬೋದು. ನನಗೆ ಅದು ಇಷ್ಟ ಆಗಲ್ಲ, ನನಗೆ ಇದು ಇಷ್ಟ. ಈ ಥರನೇ ಹಾಕಿ ಮಾಡೋದು ಇಷ್ಟ. ಕೆಲವರು ಏನು ಮಾಡ್ತಾರೆ, ಬೆಲ್ಲದ ಪಾಕ ತೆಗಿತಾರೆ. ಪಾಕ ತೆಗೆದು ಅದಕ್ಕೆ ತೆಂಗಿನ ತುರಿ ಅದು ಕೂಡ ಮಾಡಿದ್ದೀನಿ ನಾನು. ಅದು ಇದು ಎರಡೂ ಟೇಸ್ಟ್ ನೋಡಿದಾಗ ನನಗೆ ಈ ಟೇಸ್ಟ್ ಬಹಳ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹಸಿ ಬೆಲ್ಲಕ್ಕೇ ಬಿಸಿ ಮಾಡದೇನೆ ಬೆಲ್ಲನ ಪುಡಿ ಮಾಡಿಬಿಟ್ಟು ಈ ಥರ ತೆಂಗಿನ ತುರಿ ಮತ್ತು ಏಲಕ್ಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಅರ್ಧ ಕಿಲೋ ಬೆಲ್ಲ, ಒಂದು ತೆಂಗಿನಕಾಯಿ ತುರಿದು. ಇಲ್ಲಿ ನೋಡಿ, ಇದನ್ನು ಸ್ವಲ್ಪ ಚಪಾತಿಗೆ ಬಿಸಿ ಹಿಟ್ಟನ್ನು ನಾನು ಬೇರೆ ಪಾತ್ರೆಗೆ ಹಾಕಿ ಸ್ವಲ್ಪ ನಾದಿಟ್ಟೆ. ಸ್ವಲ್ಪ ಬಿಸಿ ಆರಬೇಕಲ್ವ, ಕೈಗೆ ಸ್ವಲ್ಪ ತಣ್ಣೀರು ಮುಟ್ಟಿಸ್ಕೊಂಡು ನಾದಿ ಈ ಥರ ಇಡಿ, ಇಲ್ಲಾಂದರೆ ನಮಗೆ ಎಲೆಯಲ್ಲಿ ನಮಗೆ ಅಂಟಿಸ್ಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಈಗ ಬಾಳೆ ಎಲೆ ತಗೊಂಡು ಇದಕ್ಕೆ ಚೆನ್ನಾಗಿ ಈ ಥರ ನೀವು ಲಟ್ಟಿಸಿ, ಕೈಯಲ್ಲೇ ಲಟ್ಟಿಸಬೇಕು, ತೆಳುವಾಗಿ ಲಟ್ಟಿಸಿ ಲಟ್ಟಿಸಿ. ಆಮೇಲೆ ನಾವು ಬೆಲ್ಲ ಮತ್ತು ತೆಂಗಿನ ತುರಿ ಮಿಕ್ಸ್ ಮಾಡಿದ್ದೀವಲ್ವ, ಅದನ್ನು ಕೂಡ ಹಾಕಿ ಮಡಚಿಡಿ. ಇದು ಸಾಮಾನ್ಯ ಒಂದು 30 ನಿಮಿಷ, 30 ನಿಮಿಷದಿಂದ 40 ನಿಮಿಷ ತನಕ ಬೆಂದರೆ ಒಳ್ಳೆಯದು. ಚೆನ್ನಾಗಿ ಬೇಯಬೇಕು ಬೆಲ್ಲ, ತೆಂಗಿನಕಾಯಿ, ನಮ್ಮ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದ್ರೇ ಚೆನ್ನಾಗಿರುತ್ತೆ, ನಾಳೆ ತನಕನೂ ಇರುತ್ತೆ, ಇದು ಏನಾಗೋದಿಲ್ಲ. ಈಗ ಒಂದೊಂದೇ ಮಾಡಿ ಆಮೇಲೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸಿದಾಗ ನಮ್ಮ ಅಪ್ಪಂ ರೆಡಿಯಾಗಿ ಸಿಗುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಈ ಥರ ಅಕ್ಕಿ ಹಿಟ್ಟಲ್ಲಿ ಮಾಡಿದರೆ ಮೆದು ಮೆದುವಾಗಿರುತ್ತೆ. ಅಕ್ಕಿ ರುಬ್ಬಿದ್ರೂ ನಾವು ಬಿಸಿ ಮಾಡಿದಾಗಲೂ ಮೆದು ಮೆದುವಾಗಿರುತ್ತೆ. ಹಾಗೆ ಮಾಡಿ ನೋಡಿ. ನಾವು ಅಕ್ಕಿ ರುಬ್ಬಿನೂ ಮಾಡ್ತೀವಿ, ಈ ಥರನೂ ಮಾಡ್ತೀವಿ. ನೋಡಿ, ಒಂದೊಂದರ ಮಧ್ಯೆ ಹೀಗೆ ಇಟ್ಟು ಈ ಥರ ಮಡಚಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದರೆ ಸಾಕು.
ಅದು ಎಲೆಯದ್ದು ಬಣ್ಣ ಫುಲ್ ಚೇಂಜ್ ಆಗಬೇಕು, ಆಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಮಿನಿಮಮ್ 30 ನಿಮಿಷ ಬೇಯಿಸಲೇಬೇಕು ನಾವು, ಇಲ್ಲಾಂದರೆ ಒಳಗಡೆ ಎಲ್ಲ ಅಂಟಂಟಿರುತ್ತೆ. ಹೀಗೆ ಒಂದೊಂದು ಮಾಡಿ ಈಗಲೇ ನೀವು ಒಂದು ಒಂದು ಅಪ್ಪನ ಈ ಥರ ರೆಡಿ ಮಾಡಿದಾಗಲೇ ನೀರನ್ನ ಬಿಸಿಗಿಟ್ಟುಬಿಡಿ, ಆವಾಗ ಬೇಗ ಬೇಗ ಆಗಿಬಿಡುತ್ತೆ. ಆಗಿ ಬಿಡುತ್ತೆ, ಆಗಿ ಬಿಡುತ್ತೆ ಅಂತಂದೆ, ಆಗಿ ಬಿಡುತ್ತೆ. ಹೀಗೆ ನೋಡಿ ಮೇಲೆ ಮೇಲೆ ಗ್ಯಾಪ್ ಇಟ್ಕೊಂಡು ಇಡಿ, ಹೀಗೆ ಉಲ್ಟಾ ಪಲ್ಟಿ ಹೀಗೆಲ್ಲ ಇಟ್ಕೊಂಡು ಹೋಗಿ. ಅಡಿಯಲ್ಲಿ ಚೆನ್ನಾಗಿ ನೀರಿರಬೇಕು, ಇದು ತಟ್ಟೆ ಕೆಳಗಡೆ ಇದೆ ಅಲ್ವಾ, ಚೆನ್ನಾಗಿ ನೀರು ಇಟ್ಟಿರಬೇಕು, ಇಲ್ಲಾಂದರೆ ಕುದಿಯುವಾಗ ಬತ್ತಿ ಹೋಗ್ಬೋದು ನೀರು. 30 ನಿಮಿಷ ಕಾಲ ಕುದಿಬೇಕಲ್ವ, 30ರಿಂದ ಒಂದು 35 40 ಪರವಾಗಿಲ್ಲ. ಅಷ್ಟರ ತನಕ ಕುದಿಯುವಾಗ ನಮಗೊಂದು ಅಂದಾಜು ಬೇಕು, ಇದರ ಕೆಳಭಾಗದಲ್ಲಿ ಎಷ್ಟು ನೀರಿಡಬೇಕು ಅಂತ. ನೀರು ರಟ್ಲೂಬಾರ್ದು, ನೀರು ಬತ್ತಲೂಬಾರ್ದು, ಆ ಥರ ಇಡಿ. ಇವಾಗ ಈ ಥರ ಟೈಟ್ ಮುಚ್ಚಳ ಹಾಕಿ ಮುಚ್ಚಿದರೆ ಇನ್ನೊಂದು 30 ನಿಮಿಷಕ್ಕೆ ನಮ್ಮ ಅಪ್ಪಂ, ಸಿಹಿ ಸಿಹಿ ಅಪ್ಪಂ ರೆಡಿಯಾಗುತ್ತೆ. ಇದು ಆಗಾಗ ಮಾಡಿ, ಬೆಲ್ಲದಿಂದ ಮಾಡೋದಲ್ಲ, ಒಳ್ಳೆ ಬೆಲ್ಲ ಸಿಗುತ್ತೆ, ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ಎಲ್ಲಿ ಬೇಕಾದರೂ ಇವಾಗ ಸಿಗುತ್ತೆ, ನೋಡಿ ತಗೊಂಡು ಆರ್ಗ್ಯಾನಿಕ್ ಬೆಲ್ಲದಲ್ಲೇ ಮಾಡಿ. ಈಗ ಬೆಲ್ಲಕ್ಕೂ ಕೂಡ ಬಣ್ಣ ಹಾಕೋ ಥರ ಇದೆ, ಹಳದಿ ಹಳದಿ ಬೆಲ್ಲ ತಗೊಳ್ಬೇಡಿ, ಬೆಲ್ಲಕ್ಕೆ ಬಣ್ಣ ಇಲ್ಲದಿದ್ದರೂ ಪರವಾಗಿಲ್ಲ, ರುಚಿ ಇದ್ದರೆ ಸಾಕು. ಇವಾಗ ನೋಡಿ 40 ನಿಮಿಷ ಆಯಿತು ನೋಡಿ, ಅಪ್ಪಂ ಬೆಂದಿದೆ. ಇನ್ನು ತಿನ್ನೋದೊಂದು ಬಾಕಿ. ರುಚಿ ರುಚಿಯಾದ ನಮ್ಮ ಸಿಹಿ ಸಿಹಿಯಾದ ಅಪ್ಪಂ ರೆಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಬಾಳೆ ಎಲೆ, ನಾವೇನು ಬಾಳೆ ಗಿಡ ನೆಡಬೇಕು ಅಂತ ಇಲ್ಲ, ಪೂಜೆ ಅಂಗಡಿಗೆ ಹೋದರೆ ಎನಿ ಟೈಮ್ ಬಾಳೆ ಎಲೆ ಸಿಗುತ್ತೆ. ಹಾಗೆ ನನ್ನ ಈ ಒಂದು ಬಡ ವಿಡಿಯೋನು ಕೂಡ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಪ್ರೀತಿ ಎಲ್ಲವೂ ಬೇಕು ನನಗೆ. ನನಗೆ ಸ್ವಲ್ಪ ವ್ಯೂಸ್ ಎಲ್ಲ ಕೊಡಿ ಆಯಿತಾ. ನೋಡಿ ಎಷ್ಟು ಸೊಗಸಾಗಿ ಬಂದಿದೆ ನೋಡಿ, ಬಿಸಿ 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 ಬಿಸಿ. ನೀವೆಲ್ಲ ಬನ್ನಿ, ಒಟ್ಟಿಗೆ ಕೂತು ತಿನ್ನೋಣ. Tata, bye, see you, take care. ನೀವು ಸಪೋರ್ಟ್ ಮಾಡಿದರೆ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಿಕೊಂಡು ಬರ್ತೀನಿ. Tata once again.